ಹಂಗ ಮಾಡ.
ಈಗ ಲೇಟ್ ಆಗುಲ್ಲ.
ಪನ್ನು ನೋಡಿ ಯಾರ ಮಸ್ತ್ ಮಸ್ತ್ ಹುಡುಗಿ ಬಂದು.
Radhe Radhe, ಎಲ್ಲರಿಗೂ ನಮಸ್ಕಾರ ರೀ. Welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಇಲ್ಲಿ ನಾನು ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿ vlog ಶುರು ಮಾಡತ್ತೀನಿ. ಆ್ಯಂಡ್ ಇಲ್ಲಿ ನಾನು ರೆಡಿ ಆಗೀನಿ, ಪನ್ನು ರೆಡಿ ಆಗ್ಯಾಳು, ಹಂಗೆ ಮಮ್ಮಿನೂ ರೆಡಿ ಆಗ್ಯಾರು. ಯಾಕಂದ್ರೆ ಮಮ್ಮಿ ಹೊಂಟಿದ್ರು ಅವರ ಫ್ರೆಂಡ್ನ ಮಗಳ ಮದುವೆಗೆ. ಹೀಗಾಗಿ ಮಮ್ಮಿನ ಬಿಡಕ್ಕೆ ಅಂಥೇಳಿ ನಾವು ಹೋಗತ್ತಿದ್ದು. ಆ್ಯಂಡ್ ಪ್ರೆಗ್ನೆಂಟ್ ಇದ್ದರಿಂದ ನಾನು ಎಲ್ಲಿ ಹೊರಗಡೆ ಹೋಗಿರಲಿಲ್ಲ. ಹೀಗಾಗಿ ಮಮ್ಮಿನ ಬಿಡೋದು ಆಗ್ತೈತಿ ಆ್ಯಂಡ್ ನಾವು ಸುತ್ತಾಡೋದು ಆಗ್ತೈತಿ ಅಂತೇಳಿ ನಾವು ಹೊಂಟಿದ್ದು ಮೂವಿಗೆ ರೀ. ಪ್ರೆಗ್ನೆನ್ಸಿ ಒಳಗೆ ಇದು ಫಸ್ಟ್ ಟೈಮ್ ನಾನು ಇಂಥ ಡ್ರೆಸ್ ಹಾಕೊಳಕತ್ತೀನಿ, ಇಲ್ಲಾಂದ್ರೆ ಕುರ್ತಿನ ಹಾಕೋತೀನಿ.
ಬರೇಕೆ ಬರೇಕೆ ನಡಿ ಹೋಗುನು ನಡಿ ಬಾ. ಪನ್ನು ನೋಡಿ ಯಾರ ಮಸ್ತ್ ಮಸ್ತ್ ಹುಡುಗಿ ಬಂದ್ರು. ಹೆಂಗ್ ತಯಾರಾಗಿದಾವ ನನ್ ಇಬ್ರು ಮಂದಿ ಫೋಟೋ ಹಿಡ್ಕತ್ ನೀದಾರ ಇಲ್ಲಿ. ಬಿಡ್ ಪನ್ನು ಸಾಕೆ.
ಈಗ ಲೇಟ್ ಆಗುಲ್ಲ.
ಈಗ ಲೇಟ್ ಆಗುಲ್ಲ ಅವ್ರಿಗೆ.
ಹಿಂದೆ ಹೋದತ್ ಗಾಡಿ.
ಸೊ ಮಮ್ಮಿ ಅನ್ನಕತ್ತಿದ್ರು ಇಲ್ಲಿ ನಮ್ಗೆ ಲೇಟ್ ಆಗಕತ್ತೈತಿ ನಡಿ ಅಂಥೇಳಿ, ಬಟ್ ಅವರ ಫೋಟೋ ಶೂಟ್ ಮಾಡಾಕತ್ತಿದ್ರು. ಹಿಂಗಾಗಿ ಎಲ್ಲರೂ ನೋಡಾಕತ್ತಿದ್ದು. ಸೊ ಆಲ್ಮೋಸ್ಟ್ ನಾವು ಹೊಂಟೇವೀಗ. ಆ್ಯಂಡ್ ಹಾದಿ ಒಳಗೆ ಹಂಗೆ ಮಮ್ಮಿನ ಫ್ರೆಂಡು ಬರೋರಿದ್ರು, ಅವ್ರನ್ನೂ ಪಿಕ್ ಮಾಡಿ ಮತ್ತು ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡತ್ತೀವಿ. ಸೊ ಮಮ್ಮಿ ಮತ್ತು ಅವರ ಫ್ರೆಂಡ್ ಹೋಗೋರಿದ್ರು ಮೀರಜ್ಗೆ, ಆ್ಯಂಡ್ ನಾವು ಹೋಗೋರಿದ್ದು ಮೂವಿಗೆ ಅಂಥೇಳಿ ಸಾಂಗ್ಲಿಗೆ. ಸೊ ಏನೂ ಪ್ಲ್ಯಾನ್ ಇಲ್ಲಾಗಿತ್ತು, ಆದ್ರೆ ಹಂಗೆ ಮೂವಿಗೆ ಹೋಗಿ ಬರೋಣ ಅಂಥೇಳಿ ರೆಡಿಯಾಗಿ ಬಂದೇವಿ ನಾನು ಪನ್ನು. ಸೊ ಮೀರಜ್ಕನ ನಾವು ನಂದು ಹಾಸ್ಪಿಟಲ್ ತೋರಿಸ್ತೀವಿ ಪ್ರೆಗ್ನೆನ್ಸಿದು ಚೆಕಪ್ ತಿಂಗಳ. ಬಟ್ ಈ ಸಲ ಹೋಗಿ ಬಂದಿದ್ವಿ, ಆದ್ರೆ ಆ ಪ್ರೆಗ್ನೆನ್ಸಿ ಒಳಗೆ ಫಸ್ಟ್ ಟೈಮ್ ನಾವು ಹಿಂಗೆ ಸುತ್ತಾಡಕ್ಕೆ ಹೊಂಟೇವಿ. ಅಂದ್ರೆ ಸ್ವಲ್ಪ ಮೂವಿ ನೋಡಿ ಬರ್ಬೇಕಂತೇಳಿ ಹೊಂಟಿದ್ದು. ಅದು ಮಮ್ಮಿನ ಬಿಡೋದಿತ್ತು, ಹಂಗೆ ನಾವು ಹೋಗಿ ಬರ್ಬೇಕಂತೇಳಿ ಹೊಂಟಿದ್ದು. ಇಲ್ಲಾಂದ್ರೆ ಹಾಸ್ಪಿಟಲ್ಗೆ ಹೋಗಿ ಏನರ ಸ್ವಲ್ಪ ಆ ನಂಬರ್ ಬರೋದು ಲೇಟ್ ಇತ್ತಪ್ಪ ಅಂದ್ರೆ ಡಿಮಾರ್ಟ್ಗೆ ಹೋಗಿ ಸಾಮಾನು ತೊಗೊಂಡ ಮತ್ತು ಹಾಸ್ಪಿಟಲ್ ಚೆಕಪ್ ಆದಮೇಲೆ ಡೈರೆಕ್ಟ್ ನಾವು ಮನೆಗೆ ಬರ್ತೀವಿ. ಸೊ ಜಾಸ್ತಿ ಎಲ್ಲಿ ಸುತ್ತಾಡಂಗಿಲ್ಲ, ಆದ್ರೆ ಈ ಸಲ ಸ್ವಲ್ಪ ಟೈಮ್ ಸಿಕ್ಕೈತೆ ಅಂತ ಹೇಳಿ ಬಂದೇವಿ. ಆ್ಯಂಡ್ ಮಮ್ಮಿನ ಇಲ್ಲಿ ಮಿರಾಜ್ ಒಳಗೆ ಬಿಟ್ಟು ಆ್ಯಂಡ್ ನಾವೀಗ ಹೋಗತ್ತೇವಿ ಸಾಂಗ್ಲಿಗೆ. ನಮ್ಮ ಪನ್ನು ಅಂತೂ ಫುಲ್ ಖುಷಿಯಾಗ್ಯಾಳು. ಆಕೆಗೆ ಹಿಂಗೆ ಸುತ್ತಾಡೋದು ಅಂದ್ರೂ ಭಾಳ ಇಷ್ಟ. ಆ್ಯಂಡ್ ಸ್ಕೂಲ್ ಸುಟಿ ಐತಿ, ಅದಕ್ಕೆ ನಾವು ಎಲ್ಲಿ ಹೋದಲ್ಲೇ ಕರ್ಕೊಂಡು ಹೋಗ್ತೀವಿ.
ಯಾರಿಗ್ ತಾಕತ್ ಹೆಚ್ಚೈತಿ? ಯಾರಿಗ್ ತಾಕತ್ ಹೆಚ್ಚೈತಿ?
ಜಗಳ ಯಾರು ತೆಗಿತಾರ ಸುಮ್ ಸುಮ್ಮ?
ಯಾರ್ ತೆಗಿತಾರ ಪನ್ನು?
ನಿನ್ನ.
ನಿಂಗೆ ಎಟ್ಟ ಬರ ನೋಸ್ತೈತಿ.
ನಿಂಗೊಳೇನು ತಳಕ್ ಚಾಲು ಮಾಡ್ತಿಲ್ಲ.
ಹಾ, ತಾಳಕ್ ಚಾಲು ಮಾಡ್ತೀನಿ.
ಸೊ ಫೈನಲಿ ನಾವು ರೀಚ್ ಆಗೇವಿ ಸಾಂಗ್ಲಿ. ಸೊ ಸಾಂಗ್ಲಿ ಒಳಗೆ ನಾವು ಬಂದೇವಿ SFC mall. So SFC mall ಒಳಗನ ನಾವು ಪ್ರತಿ ಸಲ ಯಾವಾಗಲೂ ಪಿಕ್ಚರ್ ನೋಡಾಕ ಬರ್ತೀವಿ. ಪಿಕ್ಚರ್ ನೋಡೋದಿತ್ತಪ್ಪ ಅಂದ್ರೆ. ಆ್ಯಂಡ್ ಸ್ವಲ್ಪ ಶಾಪಿಂಗ್ನು ಬೇಕಾದ್ರೆ ನೀವು ಅಲ್ಲಿ ಮಾಡ್ಬೋದು. ಟ್ರೆಂಡ್ಸ್ ಅದು ಎಲ್ಲ ಅದಾವು. ಸೊ ನಾವು ಬಂದಿದ್ದು ಇವತ್ತು ನೋಡಾಕ ಬಡೇ ಮಿಯಾ ಚೋಟೆ ಮಿಯಾ ಪಿಕ್ಚರ. ಸೊ ಇದ್ರೊಳಗೆ ಅಕ್ಷಯ್ ಕುಮಾರ್ ಎಲ್ಲ ಇದ್ದರು. ಯಾವುದೂ ಈಗ ರೀಸೆಂಟ್ಲಿ ಚಲೋ ಇಲ್ಲಾಗಿತ್ತು, ಹೀಗಾಗಿ ನಾವು ಇದ ಪಿಕ್ಚರ್ ನೋಡಕ್ಕೆ ಬಂದಿದ್ದು. ಆ್ಯಂಡ್ ಪಿಕ್ಚರ್ ಆದಮೇಲೆ ನಾವು ಏನಾದರೂ ತಿನ್ಬೇಕಂತ ಹೇಳಿ ಅಲ್ಲೇ ಅದ ಮಾಲ್ ಒಳಗೆ ಹೋದು. ಆ್ಯಂಡ್ ಇಲ್ಲಿ ಬರ್ಗರ್ ಪಿಜ್ಜಾ ತೊಗೊಂಡಿದ್ದು. ಫಸ್ಟ್ ಟೈಮ್ ನಮ್ಮ ಪನ್ನು ಬರ್ಗರ್ ತಿನ್ನಾಕತ್ತಿದ್ಳು, ಯಾಕಂದ್ರೆ ಆಕೆ ಇನ್ನೂ ಒಂದ್ಸಲನೂ ಬರ್ಗರ್ ತಿಂದಿರಲಿಲ್ಲ. ಆ್ಯಂಡ್ ಆಕೆಗೆ ಇಷ್ಟನೂ ಆಗಲಿಲ್ಲ, ಬೇಕು ಬೇಕಂತ ಹೇಳಿ ತೊಗೊಂಡ್ರು, ಆದ್ರೆ ಆಕೆಗೆ ಇಷ್ಟ ಆಗಲಿಲ್ಲ. ಆ್ಯಂಡ್ ನಾನಿಲ್ಲಿ ಕಾರ್ನ್ ಪಿಜ್ಜಾ ತೊಗೊಂಡಿದ್ನಿ.
ನಿಂಗ್ ಕೊಡುಲ್ಲ ಅವ್ರ ಪನ್ನು. ಹಂಗ ಮಾಡಕ.
ಇದು ಪ್ಲೇ ಮಾಡೋಕೆ ಜಾಸ್ತಿ 50 ರುಪೀಸ್ ಚಾರ್ಜ್ ಹೇಳಕತ್ತಿದ್ರು. ನಾವು ಬೇಡ ಅಂತ ಹೇಳ್ದು, ಅಂದ್ರೂ ಸ್ವಲ್ಪ ಪ್ಲೇ ಮಾಡಿ ನಮ್ಮ ಪನ್ನು ಕೊಟ್ಟರು. ಸೊ ಅದ ನಗಾಕತ್ತಾಳಕಿ. ಐಸ್ ಕ್ರೀಮ್ ತಿನ್ಕೋತ ಪಟ ಪಟ ಮಾಲ್ ಒಳಗಿಂದ ಹೊರಗೆ ಬಂದು. ಆ್ಯಂಡ್ ನಾವು ಹಾದ್ಯಾಗ ಇಂಡೋರ್ ಪ್ಲಾಂಟ್ಸ್ನು ತೊಗೊಳೋರಿತ್ತು. ಆ್ಯಂಡ್ ಮಮ್ಮಿಂದು ಬರೀ ಬರೀ ಫೋನ್ ಬರಾಕತ್ತಿತ್ತು. ಸೊ ಇಂಡೋರ್ ಪ್ಲಾಂಟ್ಸ್ ತೊಗೊಂಡು ಆ್ಯಂಡ್ ಮನೆಗೆ ಬಂದು ನಮ್ಮ ಚೆರಿ ಹೆಂಗೆ ಮಾಡತ್ತಾಳ ನೋಡ್ರಿ. ಎಲ್ಲಾದರೂ ಹೋಗಿ ಬಂದ್ರೆ ಆಕೆಗೆ ಭಾಳ ಎಕ್ಸೈಟ್ಮೆಂಟ್ ಸ್ಟಾರ್ಟ್ ಆಗ್ತೈತಿ.
ಸೊ ಈಗ ಏನಂದ್ರೆ ನಿನ್ನೆ vlog ಈಗ ಕಂಟಿನ್ಯೂ ಮಾಡತ್ತೀನಿ. ಆ್ಯಂಡ್ ನಿನ್ನೆ ಬಂದು ನಾನೇನು vlog ಕಂಟಿನ್ಯೂ ಮಾಡಲಿಲ್ಲ. ಸೊ ಈಗ ಮುಂಜಾನೆ 10-11 ಆಗಕ್ಕೆ ಬಂದಿರ್ಬೋದು. ನಮ್ದು ನಾಷ್ಟ ಎಲ್ಲ ಮುಗ್ದೈತಿ, ಈ ಕಡೆದೆಲ್ಲ ಕ್ಲೀನಿಂಗ್ ಮುಗೀತು. ಈಗ ಇದು ಗ್ಲಾಸ್ ವೇರ್ದ ಹಾಫ್ ಮುಗ್ದೈತಿ, ಇನ್ನು ಹಾಫ್ ಐತಿ. ಸೊ ಇದೆಲ್ಲ ಕ್ಲೀನಿಂಗ್ ಮಾಡಿ ಇದು ಮಿಕ್ಕಿರೋದೆಲ್ಲ ಕಿಚನ್ದ ಡೀಪ್ ಕ್ಲೀನ್ ಮಾಡತ್ತೀವಿ ಇವತ್ತು. ಸೊ ಇದೆಲ್ಲ ಕ್ಲೀನ್ ಮಾಡಕ್ಕಿದ್ದೀನಿ.
ಭಾಳ ಅಂದ್ರೆ ಭಾಳ ಮೆಸ್ ಆಗೈತಿ. ಆ್ಯಂಡ್ ಭಾಳ ದಿನ ಆಯಿತು ಹಿಂಗೆ ಡೀಪ್ ಕ್ಲೀನ್ ಮಾಡಿರಲಿಲ್ಲ. ಹಿಂಗಾಗಿ ಎಲ್ಲ ಒರೆಸಿ ನೀಟಾಗಿ ಜೋಡಿಸಿ ಇಡೋದೈತಿ.
ಸೊ ಈಗ ಗ್ಲಾಸ್ ವೇರ್ದ ಕ್ಲೀನ್ ಆಗೈತಿ. ಈಗ ದೊಡ್ಡ ದೊಡ್ಡ ಡಬ್ಬಿ ಮತ್ತು ಈ ಸೈಡ್ದು ಈ ಸೈಡ್ದು ಕ್ಲೀನ್ ಮಾಡತ್ತೀನಿ. ಸೊ ಭಾಳ ಅಂದ್ರೆ ಭಾಳ ಮೆಸ್ ಆಗಿತ್ತು ಈ ಎರಡು ಸೈಡು ಆ್ಯಂಡ್ ಗ್ಲಾಸ್ ವೇರ್ದು. ಹಿಂಗಾಗಿ ನಾನು ಇವತ್ತು ಡೀಪ್ ಕ್ಲೀನ್ ಮಾಡ್ಬೇಕಂತೇಳಿ ಅನ್ಕೊಂಡು ಎಲ್ಲ ಕ್ಲೀನ್ ಮಾಡಾಕತ್ತೀನಿ. ಸೊ ಆಲ್ಮೋಸ್ಟ್ ಈಗ ಈ ಸೈಡ್ದು ಎಲ್ಲ ಕ್ಲೀನ್ ಆಗಕ್ಕೆ ಬಂದೈತಿ. ಆ್ಯಂಡ್ ಈಗ ಏನಪ್ಪ ಅಂದ್ರೆ ಈ ಸೈಡ್ದು ಕ್ಲೀನ್ ಆಗೈತಿ. ಈಗ ಈ ಸೈಡ್ದು ಕ್ಲೀನ್ ಮಾಡೋದು ಅಂದ್ರೆ ಗ್ಯಾಸ್ ಕಟ್ಟಿ ಸೈಡ್ದು ಕ್ಲೀನ್ ಮಾಡಾಕಿದ್ದೀನಿ. ಸೊ ಇಲ್ಲಿ ಎಲ್ಲ ಡಬ್ಬಿಗಳ ಕ್ಲೀನಾಗಿ ನೀಟಾಗಿ ಒರೆಸ್ಕೊಂಡ, ಎಲ್ಲ ಕಟ್ಟೆ ಎಲ್ಲ ಒರೆಸ್ಕೊಂಡ, ಗ್ಯಾಸ್ ಎಲ್ಲ ಒರೆಸ್ಕೊಂಡ ಕ್ಲೀನ್ ಮಾಡೋದೈತಿ. ಹಿಂಗಾಗಿ ನಾನು ಈ ಸೈಡ್ದು ಮಾಡತ್ತೀನಿ. ಸೊ ತಿಂಗಳಿಗೊಮ್ಮೆ ಈ ಥರ ಅಥವಾ 2 ತಿಂಗಳಿಗೊಮ್ಮೆ ಡೀಪ್ ಕ್ಲೀನ್ ಮಾಡ್ತಿರ್ತೀನಿ. ಆದ್ರೂ ಹಿಂಗೆ ಮೆಸ್ ಆಗತ್ತೈತಿ. ಆ್ಯಂಡ್ 8 ದಿನಕ್ಕೊಮ್ಮೆ ಮೇಲಿನ ಮೇಲೇನೂ ಕ್ಲೀನ್ ಮಾಡಿರ್ತೀನಿ. ಆದ್ರೂ ನಾವು ಎಷ್ಟು ಕ್ಲೀನ್ ಮಾಡಿದ್ರು ಮನೆ ಇವತ್ತು ಮಾಡೇವಂದ್ರೆ 2-3 ದಿನ ಬಿಟ್ಟು ಮತ್ತೆ ಹೆಂಗಿರ್ತೈತಿ ಹಂಗೆ ಆಗ್ಬಿಡ್ತೈತಿ. ನಮ್ಮ ಮನ್ಯಾಗಂತೂ ಹಂಗೆ ಆಗ್ತೈತಿ. ಅಡ್ಗಿನ ಮನೆ ಅಷ್ಟಲ್ಲ, ಹಾಲ್ ಆಗಿರ್ಬೋದು, ರೂಮ್ ಆಗಿರ್ಬೋದು. ಆ್ಯಂಡ್ ಮತ್ತೆ ನಾನು ಕ್ಲೀನ್ ಮಾಡ್ಕೋತಾನೆ ಹೋಗ್ತೀನಿ. ಸೊ ನಮ್ಮ ಮನ್ಯಾಗ ಹೆಂಗೆ ಆಗ್ತೈತಿ ಅಥವಾ ಎಲ್ಲರ ಮನ್ಯಾಗ ಹೆಂಗೆ ಇರ್ತೈತಿ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಮನ್ಯಾಗಂತೂ ಜಾಸ್ತಿನೂ ಆಗ್ತೈತಿ. ಹಿಂಗಾಗಿ ನಾನು ಕ್ಲೀನ್ ಮಾಡ್ಕೋತ್ರಾಗ ಬರೀ ಹೋಗ್ಬಿಡ್ತೈತಿ ಎಲ್ಲ ಡೇ ಎಲ್ಲ.
ಸೊ ಈಗೇನಂದ್ರೆ ಕಿಚನ್ ಎಲ್ಲ ಪೂರ್ತಿ ಕ್ಲೀನ್ ಆಗೈತಿ. ಈ ಸೈಡ್ದು ಎಲ್ಲ ಕ್ಲೀನ್ ಮಾಡೇನಿ, ಗ್ಲಾಸ್ ವೇರ್ಸ್ ಆ್ಯಂಡ್ ಇಲ್ಲಿಯೂ ಎಲ್ಲ ಕ್ಲೀನ್ ಮಾಡೇನಿ. ಇನ್ನು ಕ್ಲೀನಿಂಗ್ ಉಳ್ದಿಂದಂದ್ರೆ ಇದು ಜಾಳ್ಗಿ ಕ್ಲೀನ್ ಮಾಡೋದೈತಿ. ಅದರ ಇದೆಲ್ಲ ನೀರು ಹಾಕಿ ತೊಳಿಬೇಕು, ಹಿಂಗಾಗಿ ಮೆಸ್ ಆಗ್ತೈತಿ. ಅದನ್ನು ಇನ್ನೊಂದು ದಿನ ಇಟ್ಕೊಂಡು ಅಂತೇಳಿ ಬಿಟ್ಟೇವಿ. ಸೊ ಇದು ಈ ಗ್ಲಾಸ್ ಎಲ್ಲ ಕ್ಲೀನ್ ಮಾಡೋದೈತಿನ. ಆ್ಯಂಡ್ ಈ ಸೈಡ್ ಎಲ್ಲ ಕ್ಲೀನ್ ಆಗೈತಿ, ಗ್ಯಾಸು ಕ್ಲೀನ್ ಆಗೈತಿ, ಅಡುಗೆನೂ ಮುಗ್ದೈತಿ. ಇಲ್ಲಿ ತುಪ್ಪ ಕಾಯಕ್ಕೆ ಇಟ್ಟಿದ್ದಾರು ಮಮ್ಮಿ ಆ್ಯಂಡ್ ನುಚ್ಚು ಮಾಡತ್ತಾರು, ತೋರಿಸ್ತೀನಿ ನಾನು ಆಮೇಲೆ. ಸೊ ಈ ಸೈಡೆಲ್ಲ ಕ್ಲೀನ್ ಆಗೈತಿ, ತೋರಿಸ್ತೀನಿ. ಈಗೇನಂದ್ರೆ ಎಲ್ಲ ಅಡುಗೆ ರೆಡಿ ಆಗೈತಿ, ಊಟ ಮಾಡೋರ್ದೇವು. ಆ್ಯಂಡ್ ಇಷ್ಟೆಲ್ಲ ಕ್ಲೀನ್ ಮಾಡೋ ತನಕ ಸಾಕಾಯಿತು ನಮಗಂತೂ. ಸೊ ನೋಡ್ರಿ, ಈ ಸೈಡು ಎಲ್ಲ ಗ್ಲಾಸ್ ಎಲ್ಲ ಚೆನ್ನಾಗಿ ಇಟ್ಟೇನಿ, ಕ್ಲೀನ್ ಮಾಡೀನಿ. ಸೊ ಇದೆಲ್ಲ ಒಂದು 4 ದಿನ ಹಿಂಗಿರ್ತೈತಿ, ಮತ್ತು ಅದಾದ್ಮೇಲೆ ಮತ್ತೆ ಮೆಸ್ ಆಗ್ತೈತಿ. ಸೊ ಎಲ್ಲರ ಮನ್ಯಾಗ ಆಬ್ವಿಯಸ್ಲಿ ಹಿಂಗೆ ಆಗ್ತೈತಿ ಅಂತ ಅನ್ಕೋತೀನಿ, ಅಥವಾ ನಮ್ಮ ಮನ್ಯಾಗ ಆಗ್ತೈತಿ ಗೊತ್ತಿಲ್ಲ. ಸೊ ಈ ಸೈಡ್ನು ಎಲ್ಲ ಡಬ್ಬಿಗಳ ಕ್ಲೀನ್ ಮಾಡಿ ನೀಟಾಗಿ ಹಚ್ಕೊಂಡಿನಿ. ಸೊ ನಾವು ಎಲ್ಲೆಲ್ಲಿ ಏನೇನು ಇಡ್ತೀವಿ ಅಂತ ಕ್ವಿಕ್ಕಾಗಿ ನಿಮ್ಗೆ ಹೇಳ್ತೀನಿ. ಸೊ ಈ ಪಾರ್ಟ್ ಏನು ನೋಡತ್ತೀರಲ್ಲ, ಇದು ಸೊ ಪೂರ್ತಿ ತೋರ್ಸಾತೀನಿ. ಈ ಪಾರ್ಟ್ ಒಳಗೆ ಎಲ್ಲ ನಂದು ಗ್ಲಾಸ್ ವೇರ್ಸ್ ಅಂದ್ರೆ ಗ್ಲಾಸಿಂದ ಬಾಟಲ್ ಆಗಲಿ, ಜಾರ್ಸ್ ಆಗಲಿ, ಬೌಲ್ ಆಗಲಿ ಆ್ಯಂಡ್ ಪ್ಲೇಟ್ ಆಗಲಿ, ಸೊ ಆ ಟೈಪ್ ಇಟ್ಕೋತೀನಿ. ಏನಂದ್ರೆ ಇದು ಮಸಾಲೆ ಖಾರ ಲೈಕ್ ಮೆಣಸಿನ್ಕಾಯಿ ಹಿಂಗೆ ಹೆವಿ ಭಾಳ ಏನಿರ್ತಾವಲ್ಲ ಅದನ್ನೆಲ್ಲ ನಾನು ಮೇಲಿಡ್ತೀನಿ, ಜಾಸ್ತಿ ಏನಿರ್ತಾವ ಅದು. ಆ್ಯಂಡ್ ಇಲ್ಲಿ ಮತ್ತು ಖಾರ ಮಸಾಲೆ ನಾನೇನೆಲ್ಲ ಸಾಂಬಾರು ಪೌಡರ್ ಮಾಡಿರ್ತೀನಿ ನೋಡ್ರಿ, ಅದು ಎಲ್ಲ ಇಲ್ಲಿ ಇಟ್ಟಿರ್ತೀನಿ ಈ ಥರ ಗ್ಲಾಸ್ ಜಾರ್ ಒಳಗೆ. ಆ್ಯಂಡ್ ಜಾಸ್ತಿ ಅಂದ್ರೆ ಈ ಟೈಪ ಗ್ಲಾಸ್ ಜಾರ್ಸ್ ಅದಾವು ಆ್ಯಂಡ್ ಈ ಟೈಪ್ನು. ಸೊ ಇದೇನು ನೋಡತ್ತಿರ್ಲ, ನಾನು 100% ನ್ಯಾಚುರಲ್ ಶಾಂಪು ಮನ್ಯಾಗ ಪೌಡರ್ ರೆಡಿ ಮಾಡೀನಿ. ಸೊ ಇದ್ರದ್ದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಮುಂದೆ ಯಾವಾಗಾರ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಅಂದ್ರೆ ಸಣ್ಣ ಸಣ್ಣ ಬರ್ನಿ ಇರ್ತಾವೆ ಲೈಕ್ ಈ ಟೈಪ್. ಸೊ ಇದ್ರೊಳಗೆ ಮಸಾಲೆ ಹಾಕಿಟ್ಟಿರ್ತೀವಿ ಲೈಕ್ ಮೆಣಸಿನ್ಕಾಳು, ಲವಂಗ ಈ ಟೈಪ್ ಎಲ್ಲ. ಸೊ ಇಲ್ಲೂ ಎಲ್ಲ ಸಣ್ಣದವು, ಇಲ್ಲೂ ಎಲ್ಲ ಸಣ್ಣ. ಇನ್ನು ನೆಕ್ಸ್ಟ್ ಏನಂದ್ರೆ ಇಲ್ಲೆಲ್ಲ ಕಪ್ಸ್ ಇಟ್ಟೇನಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ತೊಳೆಯೋದೈತಿ, ಅದು ತೊಳೆಯಕ್ಕೆ ಇಟ್ಟೇನಿ, ಇನ್ನು ಅದು ಕೆಲಸ ಬಾಕಿ ಐತಿ. ಆ್ಯಂಡ್ ಇಲ್ಲಿ ಎಲ್ಲ ಬೌಲ್ಸ್, ಕಾಚಿನ ಬೌಲ್ಸ್ ಇರ್ತಾವೆ ನೋಡ್ರಿ ಈ ಟೈಪ್. ಸೊ ಈ ಟೈಪ್ ಎಲ್ಲ ಇಟ್ಕೊಂಡೇನಿ. ಆ್ಯಂಡ್ ಲಾಸ್ಟ್ ಪಾರ್ಟ್ ಅಂದ್ರೆ ಇಲ್ಲಿ ಈ ಸೈಡ್ ನಮ್ದು ನೀರ್ದೆಲ್ಲ ಪೀಪೆಲ್ಲ ಐತೆ. ಆ್ಯಂಡ್ ಈ ಸೈಡ ಗ್ಲಾಸ್, ಕಾಚಿನ ಗ್ಲಾಸ್ ಮತ್ತು ಅಲ್ಲಿ ಕಾಚಿನ ಪ್ಲೇಟ್ ಮತ್ತು ಬೌಲ್ ಕಪ್ಸ್ ಎಲ್ಲ ಇಟ್ಟೇನಿ. ಸೊ ಈ ಟೈಪ್ ಗ್ಲಾಸ್ ವೇರ್ಸ್ ನಂದೆಲ್ಲ ಅರೇಂಜ್ಮೆಂಟ್ ಮಾಡೀನಿ. ಆ್ಯಂಡ್ ಈ ಸೈಡ್ ಏನು ನೋಡತ್ತಿಲ್ಲ, ಮೊದಲಿಂದ ತೋರಿಸ್ತೇನೆ ನಿಮ್ಗೆ. ಸೊ ಈ ಸೈಡ್ನು ಎಲ್ಲ ಡಬ್ಬಿ ಇದಾವೆ. ಇಲ್ಲಿ ಪ್ರೋಟೀನ್ ಡಬ್ಬಿ ಇದಾವೆ, ಹಿಂದೆ ಇಟ್ಟೇನಿ. ಇಷ್ಟೆಲ್ಲ ಪ್ರೋಟೀನ್ ಕುಡಿತಾರು ಪನ್ನುಗಳು ಪಪ್ಪ ಆ್ಯಂಡ್ ಅವ್ರ ಕಾಕ ಅಂದ್ರೆ ನಮ್ಮಣ್ಣ. ಆ್ಯಂಡ್ ಇದೆಲ್ಲ ಸಣ್ಣ ಸಣ್ಣ ಡಬ್ಬಿಗಳು ಇಲ್ಲಿ ಇಟ್ಟೇನಿ. ಸೊ ಇದು ದೊಡ್ಡ ದೊಡ್ಡ ಡಬ್ಬಿಗಳು ಇಲ್ಲಿ ಇಟ್ಟೇನಿ. ಏನರ ಹೆವಿ ಅದ್ರೊಳಗೆ ಸಾಮಾನು ಹಾಕಿಟ್ಟಿರ್ತೇವೆ ಕ್ಯಾರಿ ಬ್ಯಾಗ್ ಒಳಗೆ, ಹಿಂಗಾಗಿ ಅಲ್ಲಿ ಇಟ್ಟೇನಿ. ಆ್ಯಂಡ್ ಇಲ್ಲಿ ಒಂದು ಮರ ಐತಿ. ಇಲ್ಲೆಲ್ಲ ಇದು ಹಿಟ್ಟಿನ ಡಬ್ಬಿ ಇದಾವೆ, ಲೈಕ್ ಜೋಳ ಹಿಟ್ಟು, ಗೋಧಿ ಹಿಟ್ಟು ಈ ಟೈಪ್ ಎಲ್ಲ ಇದಾವು ಹಿಟ್ಟಿಂದ. ಸೊ ಈ ಕಡೆ ಬಂದ್ರೆ ಚಿಕ್ಕ ಚಿಕ್ಕ ಡಬ್ಬಿ ನೋಡ್ರಿ, ಕಡಲೆ ಹಿಟ್ಟ ಆ್ಯಂಡ್ ಏನರ ಕಾಳು ಬೇಳೆ ಸ್ನ್ಯಾಕ್ಸ್ ಎಲ್ಲ ತಿನ್ನಾಕಿಟ್ಟಿರ್ತೇವಲ್ಲ ಲೈಕ್. ಸೊ ಈ ಥರ ಡಬ್ಬಿ ಇಲ್ಲಿ ಸಾಲ್ಕಿಟ್ಟೇವಿ. ಆ್ಯಂಡ್ ಪ್ಲಾಸ್ಟಿಕ್ ನಮ್ಮ ಮನ್ಯಾಗ ಜಾಸ್ತಿ ಇಲ್ಲ. ಸೊ ಇರೋ ಅಂದ್ರೆ ಈ ಟೈಪ್ದು 6 ಅಥವಾ ಒಂದು 10 ಇದ್ದಿರ್ಬೋದು. ಸೊ ಇಷ್ಟ ಇದಾವೆ ನಮ್ಮ ಮನ್ಯಾಗ. ಪ್ಲಾಸ್ಟಿಕ್ ಜಾಸ್ತಿ ಯೂಸ್ ಮಾಡಂಗಿಲ್ಲ, ಹಿಂಗಾಗಿ ನಾನಿಲ್ಲಿ ಎಲ್ಲ ಜಾಸ್ತಿ ಇಲ್ಲಿ ಗ್ಲಾಸ್ ವೇರ್ದು ಮತ್ತು ಸ್ಟೀಲ್ದು ಯೂಸ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಲಾಸ್ಟ್ ಪಾರ್ಟ್ ಏನು ನೋಡತ್ತೀರಲ್ಲ, ಅಲ್ಲೆಲ್ಲ ಹಣ್ಣುಗಳು ಇಟ್ಟಿರ್ತೀವಿ ಅಥವಾ ಏನಾರ ಅಡುಗೆ ಎಲ್ಲ ಇಟ್ಟಿರ್ತೀವಿ. ಇದು ಫ್ಯಾನ್ ನಾವು ಯೂಸ್ ಮಾಡ್ತೀವಿ ಅಡುಗೆ ಮಾಡೋದು ಕುದಿಸ್ತೈತಿ ಹಿಂಗಾಗಿ. ಆ್ಯಂಡ್ ಇದು ಎಲ್ಲ ಹಿಟ್ಟಿನ ಡಬ್ಬಿ ಅಥವಾ ಏನಾರ ನಮ್ಗೆ ಸಾಮಾನು ಬೇಕಾಗ್ತಾವು, ಅಕ್ಕಿ ಹಿಟ್ಟು ಹಿಂಗ ಏನರ ಹಿಟ್ಟು ಹಾಕಿಟ್ಟಿರ್ತೀವಿ. ಸೊ ಈ ಟೈಪ್ ನಮ್ಮದು ಕಿಚನ್ ಡಬ್ಬಿ ಅರೇಂಜ್ಮೆಂಟ್ ಈ ಟೈಪ್ ಐತಿ.
ಸೊ ಆಗಲೇ ಹೇಳ್ದಂಗೆ ನಾನು ಎಲ್ಲ ಕಡೆ ಕ್ಲೀನ್ ನೀಟ್ ಎಲ್ಲ ಮಾಡ್ಕೊಂಡೇನಿ. ಕ್ಲೀನಿಂಗ್ ಆಗೈತಿ ಈಗ, ಡೀಪ್ ಕ್ಲೀನಿಂಗ್ದ ಗ್ಯಾಸ್ ಕಟ್ಟಿ ಕಡೆನೂ ಆಗೈತಿ. ಆ್ಯಂಡ್ ಗ್ಲಾಸ್ ವೇರ್ಸ್ ನೀವು ನೋಡ್ಕೋಬೋದು, ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಒರೆಸ್ಕೊಂಡು ಇಟ್ಕೊಂಡೇನಿ. ಆ್ಯಂಡ್ ಈ ಸೈಡ ಡಬ್ಬಿಗಳ ಕಡೆನೂ ನೀವು ನೋಡ್ಕೋಬೋದು, ಎಲ್ಲ ಚೆನ್ನಾಗಿ ಒರೆಸ್ಕೊಂಡು ಕ್ಲೀನಾಗಿ ನೀಟಾಗಿ ಇಟ್ಕೊಂಡೇನಿ. ಆ್ಯಂಡ್ ಇದು ನಮ್ಮದು ಕಿಚನ್ ಹೆಂಗೆ ಅನ್ಸತೈತಿ ಅಂತ ಕಾಮೆಂಟ್ ಮಾಡಿ ಹೇಳ್ರಿ. ಸೊ ಅದಾದಮೇಲೆ ಇಲ್ಲಿ ಮಾವಿನಕಾಯಿ ತಂದಿದ್ರು, ಹಿಂಗಾಗಿ ಅದನ್ನು ಹಣ್ಣು ಹಾಕಾಕತ್ತಿದ್ರು. ಈ ಮಾವಿನಕಾಯಿ ನೋಡತ್ತೀರಿ, ಇದು ಜಾತಿ ಬಂದು ಕೇಸರ. ಸೊ ಇದು ನ್ಯಾಚುರಲ್ ಅಂದ್ರೆ ಪ್ರೊಸೆಸ್ ಒಳಗೆ ಹಣ್ಣು ಹಾಕಾಕತ್ತೀವಿ, ಏನು ಕೆಮಿಕಲ್ ಸ್ಪ್ರೇ ಅಥವಾ ಕೆಮಿಕಲ್ ಒಳಗೆ ಡೀಪ್ ಎಲ್ಲ ಮಾಡಿಲ್ಲ. ಹಿಂಗಾಗಿ ಭಾಳಷ್ಟು ಹಸಿರಿದಾವು, ಒಂದೊಂದು ಹಣ್ಣಾಗ್ಯಾವು. ಸೊ ಪ್ರತಿ ವರ್ಷ ಈ ಥರ ತಂದು ನಾವು ಮನ್ಯಾಗನ ಹಣ್ಣು ಹಾಕ್ತೀವಿ. ಆ್ಯಂಡ್ ಇದು ಇಲ್ಲೇ ಲೋಕಲ್ ರೈತರ ಕಡೆ ತರ್ತೀವಿ. ಹಿಂಗಾಗಿ ಅವ್ರೇನು ಕೆಮಿಕಲ್ ಎಲ್ಲ ಸ್ಪ್ರೇ ಎಲ್ಲ ಮಾಡಿರಂಗಿಲ್ಲ. ಹಿಂಗಾಗಿ ನಾವು ಅವ್ರ ಕಡೆನ ತರ್ತೀವಿ ಜಾಸ್ತಿ ಅಂದ್ರೆ. ಸೊ ಈ ಟೈಪ್ ನಾವು ಮಾವಿನಕಾಯಿ ಹಣ್ಣು ಹಾಕಾಕತ್ತಿದ್ದು. ಆ್ಯಂಡ್ ನಡುಕ್ ನಡುಕ ಭತ್ತಿಂದ ಹುಲ್ಲು ಹಾಕಾಕತ್ತಿದ್ದು, ಯಾಕಂದ್ರೆ ನ್ಯಾಚುರಲ್ ಪ್ರೊಸೆಸ್ ಒಳಗೆ ಬೇಗ ಹಣ್ಣಾಗಲಿ ಅಂಥೇಳಿ ಈ ಟೈಪ್ ಮನ್ಯಾಗನ ಹಣ್ಣು ಹಾಕ್ತೇವಿ. ಸೊ ನೀವು ಯಾರಾದರೂ ಹಿಂಗೆ ಹಣ್ಣು ಹಾಕ್ತೀರಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನೀವು ನೋಡ್ಕೋಬೋದು ಡಿಫ್ರೆನ್ಸ್, ಇದು ನ್ಯಾಚುರಲ್ ಅಂದರೆ ಏನು ಕೆಮಿಕಲ್ ಸ್ಪ್ರೇ ಮಾಡಿಲ್ಲ, ಹಿಂಗಾಗಿ ಜಾಸ್ತಿ ಹಸಿರು ಕಾಣ್ತಾವೆ. ಬಟ್ ಈ ಸೈಡ ಇಲ್ಲಿ ಯೆಲ್ಲೋ ಕಲರ್ ಆಗ್ಯಾವ ನೋಡ್ರಿ ಪೂರ್ತಿ. ನಿನ್ನೆನೆ ತಂದೇವು ಎಲ್ಲ ಕಲರ್ ಎಲ್ಲೋ ಆಗಿದ್ದು, because ಅದು ಕೆಮಿಕಲ್ ಸ್ಪ್ರೇ ಮಾಡಿರ್ತಾರೋ ಹಿಂಗಾಗಿ.
ತುಪ್ಪ ಕಸಕ್ಕಿಟ್ಟವು. ಆ್ಯಂಡ್ ಇಲ್ಲಿ ನಾವು ಮಾಡತ್ತೀವು ಜೋಳದ ನುಚ್ಚು. ಸೊ ಅಡುಗೆ ಎಲ್ಲ ತೆಳಗಿಟ್ಕೊಂಡೆವು, ಊಟ ಮಾಡೋರ್ದೇವು. ಈಗ ಇಲ್ಲಿ ಮಾಡೇವಿ ಇವತ್ತು ಊಟಕ್ಕೆ ರೊಟ್ಟಿ, ಜೋಳದ ರೊಟ್ಟಿ, ಮಜ್ಜಿಗೆ ಮಾಡ್ಯಾರು. ಈಗ ಫ್ರೆಶ್ ಮಾಡ್ಯಾರಂದ್ರ ಬೆಣ್ಣೆ ತೆಗ್ದಿದ್ರಲ್ಲ ಆ ಥರದೈತಿ. ಫ್ರೆಶ್ ಇದ್ದಿಂದ ನಾವು ಇದ್ರೊಳಗೆ ಮಿಕ್ಸ್ ಮಾಡೀವಿ ಆಲ್ರೆಡಿ ಮೊಸರ್ದು ಮಾಡಿ. ಇದು ರಾಗಿ ಅಂಬ್ಲಿ ಮತ್ತು ಮಜ್ಜಿಗೆ ಮಿಕ್ಸ್ ಮಾಡಿಂದ ಡೈಲಿ ಬ್ಯಾಸ್ಗ್ಯಾಗ ಕಂಪಲ್ಸರಿ ನಮ್ಮ ಮನ್ಯಾಗ ಮಾಡೇ ಮಾಡ್ತೀವಿ. ಆ್ಯಂಡ್ ಇಲ್ಲಿ ಬೆಂಡೆಕಾಯಿ ಪಲ್ಯ ಮಾಡ್ಯಾರು, ನುಗ್ಗಿಕಾಯಿ ಸಾರು ಮಾಡ್ಯಾರು. ಆ್ಯಂಡ್ ಇದು ಅನ್ನ. ಬಿಸಿ ಐತಿ ಅದು ಮಜ್ಜಿಗೆ ಹೆಂಗೆ ಹಾಕೋಕಿ. ಒಟ್ಟ ಈಕಿಗೆ ರೊಟ್ಟಿ ತಿನ್ನೋದು ಬೇಡ ಆತೈತಿ ನೋಡಿ ಶ್ರೇಯ, ಬರೇ ಇಂಥದ್ದು ಮಾವಿನಕಾಯಿ ನುಚ್ಚ ಹಾಲ ಇಂಥದ್ದು.
ಇದ ತೇಗ ಮಾಡ್ತಾನ.
ಈ ತಾಟ್ ಮಾಡಿ ಕುಯ್ತು ನೋಡೋದು ಅಲ್ಲಿ.
ಸಾಯಂಕಾಲ ನಾನು ಮತ್ತೆ vlog ಕಂಟಿನ್ಯೂ ಮಾಡತ್ತೀನಿ. ಅಂದ್ರೆ ಊಟ ಎಲ್ಲ ಮಾಡಿ ಮಲ್ಕೊಂದಿನಿ, ಸುಸ್ತಾಗಿತ್ತು ಭಾಳಷ್ಟು ಕ್ಲೀನ್ ಮಾಡಿ. ಈಗ ಗ್ಲಾಸ್ ವೇರ್ಸ್ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಮಮ್ಮಿ ಕ್ಲೀನ್ ಮಾಡ್ತೇನೆ ಅಂದಿದ್ರು, ಆದ್ರೂ ನಾನು ಕೊಡಲಿಲ್ಲ, ನಾನೇ ಕ್ಲೀನ್ ಮಾಡಾಕತ್ತೀನಿ. Because ನಾನು ಯಾರಿಗೂ ನನ್ನ ಗ್ಲಾಸ್ ವೇರ್ಸ್ ಕ್ಲೀನ್ ಮಾಡಕ್ಕೆ ಕೊಡಂಗಿಲ್ಲ, ಯಾಕಂದ್ರೆ ಅವರು ಒಡೆದ್ರಂದ್ರೆ ಅಂಥೇಳಿ ಅಂಜಿಕೆ ಬರ್ತೈತಿ. ನಾನು ಒಡೆದ್ರೆ ನಡೀತೈತಿ, ಬಟ್ ಅವರು ಒಡೆದ್ರಂದ್ರೆ ಅಂಥೇಳಿ ಅಂಜಿ ನಾನು ಯಾರಿಗೂ ಕೊಡಂಗಿಲ್ಲ, ನಾನೇ ಕ್ಲೀನ್ ಮಾಡಾಕತ್ತಿದ್ನಿ. ಸೊ ಮಮ್ಮಿ ತೊಳಿತೇನಂದ್ರೂ ನಾನೇ ಕ್ಲೀನ್ ಮಾಡಾಕತ್ತಿದ್ನಿ. ಹಿಂಗಾಗಿ ಸೊ ಸಾಯಂಕಾಲ ಇದೆಲ್ಲ ಕ್ಲೀನ್ ಮಾಡ್ಕೊಕತ್ತೀನಿ ಗ್ಲಾಸ್ ವೇರ್ಸ್. ಆ್ಯಂಡ್ ಆ ಸೈಡು ಸಿಂಕು ಮಿಕ್ಸರ್ ಎಲ್ಲನೂ ಡೀಪ್ ಕ್ಲೀನ್ ಮಾಡೋದಿತ್ತು ಮಿಕ್ಸರ್ದ. ಹಿಂಗಾಗಿ ಸೊ ನಾನೇ ಮಾಡ್ತೀನಿ ಅಂಥೇಳಿ ಎಲ್ಲ ಕ್ಲೀನಿಂಗ್ ಮಾಡ್ಕೊಕತ್ತೀನಿ. ನನಗಂತೂ ಗ್ಲಾಸ್ ವೇರ್ಸ್ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ. ನಾನು ಎಲ್ಲರೂ ಹೋದ್ರೆ ಗ್ಲಾಸ್ದ ಏನರ ಕ್ಯೂಟ್ ಕ್ಯೂಟ್ ಕಾಣಿತ್ತಪ್ಪ ಅಂದ್ರೆ ನಾನು ತೊಗೊಂಡ ಬರ್ತೀನಿ. ಸೊ ಈ ಟೈಪ ಎಲ್ಲ ಕ್ಲೀನ್ ಮಾಡೋದಾಗೈತಿ, ಎಲ್ಲ ತೊಳೆಯೋದಾಗೈತಿ. ಆ್ಯಂಡ್ ಸಿಂಕ್ನು ಎಲ್ಲ ಕ್ಲೀನ್ ನೀಟಾಗಿ ತೊಳ್ದೀನಿ. ಆ್ಯಂಡ್ ಮಿಕ್ಸರು ಎಲ್ಲ ಡೀಪ್ ಕ್ಲೀನ್ ಮಾಡಿ ಒರೆಸ್ಕೊಂಡೇನಿ. ಆ್ಯಂಡ್ ಈ ಟೈಪ ಎಲ್ಲ ಇವತ್ತು ಕ್ಲೀನಿಂಗ್ ಆಯಿತು. ಇವತ್ತು ಜಾಸ್ತಿ ಅಂದ್ರೆ ನಾನು ಕ್ಲೀನಿಂಗ ತೋರ್ಸತ್ತೀನಿ. ಕ್ಲೀನಿಂಗು ನಾವು ಮಾಡಬೇಕು, ನಮ್ಮನ್ನು ನಾವು ಮೋಟಿವೇಟ್ ಮಾಡ್ಕೊಂಡು ಕ್ಲೀನ್ ಮಾಡಕ್ಕೆ ಬೇಕು. Because ನಮ್ಮನ್ನು ಬಿಟ್ರೆ ಮತ್ತಾರು ಬರಂಗಿಲ್ಲ ಕ್ಲೀನ್ ಮಾಡಕ್ಕೆ. ಹಿಂಗಾಗಿ ಸೊ ಇವತ್ತಿನ vlog ಇಲ್ಲೇ ಎಂಡ್ ಮಾಡತ್ತೀನಿ. ನನ್ನ vlog ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಮಾಡಿರಿ ಹೆಂಗೆ ಅನಿಸ್ತು ಅಂಥೇಳಿ. ಸೊ ಸಿಗೋಣ ನಾಳೆ ಇನ್ನೊಂದು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.